ಕೊಡೆ ಮತ್ತು ಪಾದರಕ್ಷೆ ದಾನ ಕೊಡುವ ಪದ್ಧತಿ ಹೇಗೆ ಬಂತು? ಕೊಡೆ ಮತ್ತು ಪಾದರಕ್ಷೆ. ಕೊಡೆ ಮತ್ತು ಪಾದರಕ್ಷೆ ದಾನ ಮಾಡುವ ಕ್ರಮ ಎಲ್ಲಿಂದ ಶುರುವಾಯಿತು ಅನ್ನುವುದಕ್ಕೆ ಒಂದು ಕಥೆಯೇ ಇದೆ. ಭಗವಂತನ ಮಹಾತ್ಮೆ ಮತ್ತು ಪ್ರಭಾವ, ಶಾಸ್ತ್ರಗಳ ಜ್ಞಾನ ಭೀಷ್ಮ ಪಿತಾಮಹರಿಗೆ ಇದ್ದಷ್ಟು ಯಾರಿಗೂ ಇಲ್ಲ. ಹಾಗೆ ಅದು ಅವರಲ್ಲಿದ್ದರೂ ಕೂಡ ಕಣ್ಣಿಗೆ ಕಾಣದೇ ಇರುವ ರೀತಿಯಲ್ಲಿ ಇರುತ್ತದೆ. ಮಹಾಭಾರತದಲ್ಲಿ ಬರುವ ಒಂದು ಪರ್ವ ದಾನ ಪರ್ವ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಭೀಷ್ಮ ಪಿತಾಮಹ ಇದನ್ನು ಯುಧಿಷ್ಠಿರನಿಗೆ ಹೇಳಿದ್ದ. ಇದರ ಬಗ್ಗೆ ಯುಧಿಷ್ಠಿರನು ಭೀಷ್ಮ ಪಿತಾಮಹರಿಗೆ ಕೇಳುತ್ತಾನೆ. ಶ್ರಾದ್ದ ಕರ್ಮ ಮತ್ತು ಅನ್ಯ ನಿಯಮಗಳ ಪ್ರಕಾರ ಕೊಡೆ ಮತ್ತು ಪಾದರಕ್ಷೆ ದಾನ ಮಾಡುವ ಪರಂಪರೆ ನಡೆದು ಬಂದಿದೆ. ಇದು ನಮ್ಮ ಪೂರ್ವಜರಲ್ಲಿ ಯಾರು ಪ್ರಾರಂಭಿಸಿದರು ಮತ್ತು ಇದರ ರಹಸ್ಯ ಏನು? ಶ್ರಾದ್ದ ಕರ್ಮಗಳಲ್ಲಿ ಹಾಗೂ ಮನುಷ್ಯನ ಮೃತ್ಯುವಿನ ಬಳಿಕ 11ನೇ ದಿನ ಹಾಸಿಗೆಯೊಂದಿಗೆ ಕೊಡೆ ಮತ್ತು ಪಾದರಕ್ಷೆಗಳನ್ನು ದಾನ ಮಾಡುವುದು ರೂಢಿಯಲ್ಲಿ ಬಂದಿದೆ. ಯಮಲೋಕದ ಮಾರ್ಗವು ಅತ್ಯಂತ ಕಷ್ಟದಾಯಕವಾಗಿದೆ. ಗ್ರೀಷ್ಮ ಋತುವಿನಲ್ಲಿಯ ಶಾಖ ಹಾಗೂ ನಿರಂತರವಾಗಿ ಬೀಳುವ ಮಳೆ, ಹಾದಿ ಬೀದಿಯಲ್ಲೆಲ್ಲ ಹರಡಿಕೊಂಡು ಸುಡುವ ಮರಳು ಮತ್ತು ಕಾಲಿಗೆ ಚುಚ್ಚುವ ಮುಳ್ಳುಗಳಿಂದ ಕೂಡಿರುವ ದಾರಿ. ಯಮಮಾರ್ಗದಲ್ಲಿ ಪ್ರೇತನಿಗೆ ಗ್ರೀಷ್ಮ ಋತುವಿನಲ್ಲಿ ಇರುವ ಬಿಸಿಲಿನ ಶಾಖದಿಂದ ತೊಂದರೆಯಾಗದಿರಲು ಮತ್ತು ಭಯಂಕರ ವರ್ಷಧಾರೆಯಿಂದ ಉಳಿಯಲು ಈ ಕೊಡೆ ಸಹಾಯವಾಗುತ್ತದೆ. ಪಾದರಕ್ಷೆಗಳು ಮಾರ್ಗದಲ್ಲಿರುವ ಮುಳ್ಳುಗಂಟಿಗಳಿಂದ ಕಾಲಿಗೆ ರಕ್ಷಣೆ ಕೊಡುತ್ತದೆ. ಆದರೆ ಗ್ರೀಷ್ಮ ಋತುವಿನಲ್ಲಿ ಕೊಡೆ ಮತ್ತು ಪಾದರಕ್ಷೆ ಕೊಡುವ ಪರಂಪರೆ ಯಾವಾಗಿನಿಂದ ಶುರುವಾಯಿತು? ಭೀಷ್ಮ ಪಿತಾಮಹ ಹೇಳುತ್ತಾರೆ, ಗ್ರೀಷ್ಮ ಋತುವಿನಲ್ಲಿ ಕೊಡೆ ಹಾಗೂ ಪಾದರಕ್ಷೆಗಳನ್ನು ಯಾಕೆ ಕೊಡುತ್ತಾರೆ? ಇದರ ಕಾರಣ ಮಹರ್ಷಿ ಜಮದಗ್ನಿ ಮತ್ತು ಸೂರ್ಯದೇವ ಇವರ ಮಧ್ಯೆ ನಡೆದ ಒಂದು ಪ್ರಸಂಗವು ಹೇಳುತ್ತದೆ. ಒಮ್ಮೆ ಭೃಗು ಋಷಿಯ ಪುತ್ರನು ಹಾಗೂ ಮಹರ್ಷಿ ಜಮದಗ್ನಿ ಬಿಲ್ಲುವಿದ್ಯೆಯ ಅಭ್ಯಾಸ ಮಾಡುತ್ತಿದ್ದರು. ಅವರು ಪದೇ ಪದೇ ಬಾಣ ಚಲಾಯಿಸುತ್ತಿದ್ದರು. ಆದರೆ ಅದು ಹೋಗಿ ಎಲ್ಲಿ ಬೀಳುತ್ತಿತ್ತು ಅಲ್ಲಿಂದ ಪದೇ ಪದೇ ಅವರ ಪತ್ನಿ ರೇಣುಕೆಯ ತಂದು ಕೊಡುತ್ತಿದ್ದಳು. ಜ್ಯೇಷ್ಠ ತಿಂಗಳಾಗಿತ್ತು. ಪ್ರಚಂಡವಾದ ಬಿಸಿಲಿನ ಶಾಖವಿತ್ತು. ಭೂಮಿಯು ಕಾದು ಹೋಗಿತ್ತು. ಇನ್ನು ವಿದ್ಯಾಭ್ಯಾಸದಲ್ಲಿ ಮಧ್ಯಾಹ್ನವಾಯಿತು. ರೇಣುಕಾದೇವಿಯು ವೃಕ್ಷಗಳ ನೆರಳಿನಲ್ಲಿ ನಡೆದು ಹೋಗಿ ಆ ಬಾಣಗಳನ್ನು ತಂದು ಕೊಡುತ್ತಿದ್ದಳು. ಮಧ್ಯ ಮಧ್ಯ ಸುಡುತ್ತಿರುವ ನೆತ್ತಿ ಹಾಗೂ ಅಂಗಾಲುಗಳನ್ನು ತಂಪುಗೊಳಿಸಿಕೊಳ್ಳಲು ಸ್ವಲ್ಪ ಕಾಲ ಆ ವೃಕ್ಷದ ನೆರಳಿನಲ್ಲಿ ತಂಗುತ್ತಿದ್ದಳು ಮತ್ತು ದೂರದಲ್ಲಿ ಬಿದ್ದ ಬಾಣಗಳನ್ನು ಆರಿಸಿ ತಂದು ಮಹರ್ಷಿ ಜಮದಗ್ನಿಯ ಕೈಯಲ್ಲಿ ಕೊಡುತ್ತಿದ್ದಳು. ಒಂದು ದಿನ, ನೀನು ಬಾಣಗಳನ್ನು ತಂದುಕೊಡಲು ಇಷ್ಟು ಹೊತ್ತು ಏಕೆ ಮಾಡುತ್ತಿರುವೆ? ಜಮದಗ್ನಿ ಕೇಳಿದಾಗ ಮಾತೆ ರೇಣುಕೆಯು ಹೇಳಿದಳು, ಬಿಸಿಲು ಬಹಳ ಇದೆ, ನೆತ್ತಿ ಮತ್ತು ಅಂಗಾಲು ಸುಡುತ್ತವೆ, ಹೀಗಾಗಿ ವೃಕ್ಷಗಳ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುತ್ತಾ ಹೋಗಿ ತರುತ್ತಿದ್ದೇನೆ. ರೇಣುಕೆಯ ಮಾತಿಗೆ ಜಮದಗ್ನಿ ಮಹರ್ಷಿಗೆ ಸೂರ್ಯದೇವನ ಮೇಲೆ ಕೋಪ ಬಂತು. ನಿನ್ನನ್ನು ಬಿಸಿಲಿನ ತಾಪಕ್ಕೆ ಗುರಿ ಮಾಡಿದ ಆ ಸೂರ್ಯದೇವನನ್ನು ನನ್ನ ಬಾಣದ ಅಸ್ತ್ರಾಗ್ನಿಯಿಂದ ಕೆಳಕ್ಕೆ ಬೀಳಿಸುತ್ತೇನೆ. ಹೀಗೆ ಹೇಳುತ್ತಾ ತನ್ನ ಬಿಲ್ಲಿನ ಮೇಲೆ ಬಾಣಗಳನ್ನು ಹೂಡಿ ಆಕಾಶದ ಕಡೆಗೆ ಮುಖ ಮಾಡಿ ನಿಂತರು. ಅವರು ಯುದ್ಧಕ್ಕೆ ಸಿದ್ಧರಾಗಿ ನಿಂತಿದ್ದನ್ನು ನೋಡಿ ಸೂರ್ಯದೇವನು ಭಯಭೀತನಾದನು. ಅವನು ಒಬ್ಬ ಬ್ರಾಹ್ಮಣರ ವೇಷವನ್ನು ಧರಿಸಿ ಮಹರ್ಷಿ ಜಮದಗ್ನಿಯವರ ಬಳಿ ಬಂದನು. ಸೂರ್ಯನು ನಿಮಗಾಗಿ ಯಾವ ಅಪರಾಧ ಮಾಡಿದ್ದಾನೆ? ಸೂರ್ಯದೇವನು ಆಕಾಶದಲ್ಲಿ ಸ್ಥಿತನಾಗಿ ತನ್ನ ಕಿರಣಗಳ ಮೂಲಕ ವಸುದೆಯ ರಸವನ್ನು ಹೀರಿಕೊಳ್ಳುತ್ತಾನೆ ಮತ್ತು ಮಳೆಗಾಲದಲ್ಲಿ ಆ ರಸವನ್ನು ಪುನಃ ಭೂಮಿಗೆ ಸಿಂಚನಗೊಳಿಸುತ್ತಾನೆ. ಮಳೆಯಿಂದ ಅನ್ನವು ಉತ್ಪತ್ತಿಯಾಗುತ್ತದೆ. ನಾನು ಜೀವಿಗಳ ಪ್ರಾಣ ರಕ್ಷಿಸುತ್ತದೆ. ಔಷಧೀಯ ವನಸ್ಪತಿಗಳು, ಫಲಪುಷ್ಪಗಳು ಆದಿಯಾಗಿ ಸೂರ್ಯದೇವನ ಕೃಪೆಯಿಂದಲೇ ಉತ್ಪನ್ನವಾಗುತ್ತದೆ. ಅಂಥ ಸೂರ್ಯನನ್ನು ಬೀಳಿಸಿದರೆ ನಿಮಗಾಗುವ ಲಾಭವಾದರೂ ಏನು? ಈ ರೀತಿಯ ಪ್ರಾರ್ಥನೆ ಮಾಡಿದರೂ ಜಮದಗ್ನಿ ಋಷಿಯು ಕೋಪವು ಶಾಂತವಾಗಲಿಲ್ಲ. ಬ್ರಾಹ್ಮಣನ ವೇಷದಲ್ಲಿ ಬಂದಿದ್ದ ಸೂರ್ಯನಿಗೆ ಆತ ಗುರುತಿಸಿದ. ಸೂರ್ಯದೇವನು ಜಮದಗ್ನಿ ಋಷಿಯ ತೇಜಸ್ಸನ್ನು ನೋಡಿ ಭಯಭೀತನಾದನು ಮತ್ತು ಅವನಲ್ಲಿ ಶರಣಾಗತನಾದನು. ಆಗ ಮಹರ್ಷಿ ಹೇಳಿದರು, ಶರಣಾಗತಿಗಳ ರಕ್ಷಣೆ ಮಾಡುವುದು ಮಹಾನ್ ಧರ್ಮವಾಗಿದೆ. ಆಗಲೂ ಅವನ ವಧೆ ಮಾಡಿದರೆ ಘೋರ ಪಾಪವಾಗುವುದು. ಹಾಗಾದರೆ ಸೂರ್ಯದೇವನೇ, ನೀನೇ ಒಂದು ಉಪಾಯ ಸೂಚಿಸು. ತೀವ್ರ ತಾಪದಿಂದ ರಕ್ಷಣೆ ಆಗಬೇಕು. ಆ ಕೂಡಲೇ ಸೂರ್ಯದೇವನು ಒಂದು ಕೊಡೆ ಮತ್ತು ಪಾದರಕ್ಷೆಗಳನ್ನು ಮಹರ್ಷಿಗಳಿಗೆ ಪ್ರದಾನ ಮಾಡಿದನು ಮತ್ತು ಹೇಳಿದನು, ಈ ಕೊಡೆಯು ನನ್ನ ಕಿರಣಗಳನ್ನು ನಿವಾರಿಸಿ ನೆತ್ತಿಯ ರಕ್ಷಣೆ ಮಾಡುತ್ತದೆ. ಈ ಪಾದರಕ್ಷೆಗಳು ಕಾಯ್ದ ನೆಲದಲ್ಲಿ ಅಂಗಾಲು ಸುಡುವುದನ್ನು ತಪ್ಪಿಸುತ್ತದೆ. ಇಂದಿನಿಂದ ಈ ಎರಡು ವಸ್ತುಗಳು ಜಗದಗಲ ಪ್ರಚಲಿತವಾಗುವವು ಮತ್ತು ಪುಣ್ಯದ ಫಲಕ್ಕಾಗಿ ಯಾರು ಇವುಗಳನ್ನು ದಾನ ಮಾಡುತ್ತಾರೋ ಅವರ ಪಾಲಿಗೆ ಈ ಪುಣ್ಯವು ಅಕ್ಷಯವಾಗುವುದು. ಸೂರ್ಯದೇವನ ಈ ಮಾತಿಗೆ ಜಮದಗ್ನಿ ಮಹರ್ಷಿಯು ಸಂತೃಪ್ತನಾದನು. ಭೀಷ್ಮ ಪಿತಾಮಹನಿಂದ ವೃತ್ತಾಂತವನ್ನು ತಿಳಿದು ಯುಧಿಷ್ಠಿರನ ಸಂದೇಹ ನಿವಾರಣೆಯಾಯಿತು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.